ಶ್ರೀ ಗುರುಭ್ಯೋ ನಮಃ. ಕ್ಷೇತ್ರ ಸ್ವಾಮಿನೇ ಪರಶುರಾಮಾಯ ನಮಃ. ಶ್ರೀ ದುರ್ಗಾದೇವಿ ನಮಃ. ಪರಶುರಾಮ ದೇವರು ದುಷ್ಟ ಕ್ಷತ್ರಿಯರನ್ನು ಸಂಹಾರ ಮಾಡಿದ ಮೇಲೆ ಸ್ವಂತ ನೆಲದಲ್ಲಿ ತಾನು ನಿಲ್ಲಬೇಕು ಅಂತ ಹೇಳಿ ಸೃಷ್ಟಿ ಮಾಡಿದಂತೆ ಈ ನೆಲವೇ ಪರಶುರಾಮ ಕ್ಷೇತ್ರ ಅಂತ ಪ್ರಸಿದ್ಧಿ ಪಡೆದಿದೆ. ಅಂತಹ ಕ್ಷೇತ್ರದಲ್ಲಿ ಪರಶುರಾಮ ದೇವರು ತನ್ನ ಸಾಕ್ಷಾತ್ ಮಡದಿಯಾದಂತಹ ಲಕ್ಷ್ಮೀದೇವಿಯನ್ನು ಎದುರುಗಡೆ ಬೆಟ್ಟದ ಮೇಲೆ ಪ್ರತಿಷ್ಠಾಪನೆಯಿಂದ ಮಾಡಿಕೊಂಡು ತಾನು ಹಿಂದುಗಡೆ ಬೆಟ್ಟದ ಮೇಲೆ ನಿಂತು ಇಡೀ ನಮ್ಮ ಪರಶುರಾಮಕ್ಕೆ ರಕ್ಷಣೆ ಮಾಡತಕ್ಕಂತಹ ಹೊಣೆಗಾರಿಕೆ ಹೊತ್ತಿಕೊಂಡು ನಮ್ಮಲ್ಲೇ ರಕ್ಷಣೆ ಮಾಡ್ತಾ ಇದ್ದಾರೆ. ಅಷ್ಟು ಮಾತ್ರವಲ್ಲದೆ ನಾಲ್ಕು ಬಂಡೆಗಳಲ್ಲಿ ನಾಲ್ಕು ಆಯುಧಗಳಿಂದ ನಾಲ್ಕು ತೀರ್ಥಗಳನ್ನು ನಿರ್ಮಾಣ ಮಾಡಿ ಮಾಡಿ ದುರ್ಗಾದೇವಿಗೆ ಹಾಗೂ ತನಗೂ ಅಭಿಷೇಕಕ್ಕೆ ಬೇಕಾದ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡು ನೀರಿಗೆ ತೊಂದರೆ ಇಲ್ಲದಂತಹ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟವರು ಪರಶುರಾಮ ದೇವರು. ಅಂತಹ ಪರಶುರಾಮ ದೇವರ ದಿವ್ಯ ಸನ್ನಿಧಾನದಲ್ಲಿ ಸುಮಾರು ಐವತ್ತೈದು ವರ್ಷಗಳ ಐವತ್ತು ವರ್ಷಗಳ ಹಿಂದೆ ಚಿಕ್ಕವರೆಲ್ಲ ಸೇರಿಕೊಂಡು ಭಜನಾ ತಂಡವನ್ನು ಕಟ್ಟಿಕೊಂಡು ಭಜನೆ ಶುರು ಮಾಡಿದರು. ಆ ಭಜನಾ ಮಂಡಳಿಯೇ ಈಗ ಹೆಮ್ಮರವಾಗಿ ಬೆಳೆದು ಸುಮಾರು ಐವತ್ತು ವರ್ಷಗಳ ಪರ್ಯಂತ ನಿರಂತರವಾಗಿ ಕ್ಷೇತ್ರದಲ್ಲಿ ಭಜನೆ ಮಾಡಿಕೊಂಡು ಬಂದಂತಹ ಫಲವೇ ಎಂದು ಹೆಮ್ಮರವಾಗಿ ಬೆಳೆದು ಸ್ವರ್ಣ ಸಂಭ್ರಮ ಎನ್ನುವಂತಹ ಕಾರ್ಯಕ್ರಮವನ್ನು ಎಲ್ಲ ಬ ಮಂಡಳಿಯವರು ಹಮ್ಮಿಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕ್ಷೇತ್ರದಲ್ಲಿ ಅನೇಕ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಹನ್ನೊಂದನೇ ತಾರೀಕಿನಂದು ಬೆಳಿಗ್ಗೆ ಶ್ರೀನಿವಾಸ ತಂತ್ರಿಗಳ ನೇತೃತ್ವದಲ್ಲಿ ಪ್ರಾರ್ಥನೆ, ಅರಣಿಮಥನ ಹಾಗೂ ನೂರ ಒಂದು ಕಾಯಿಯ ಗಣಯಾಗದೊಂದಿಗೆ ಪ್ರಾರಂಭವಾಗಿ ಹನ್ನೆರಡನೇ ತಾರೀಕಿನಂದು ನವಗ್ರಹ ಯಾಗ ಹಾಗೂ ನೂರ ಒಂದು ಕಾಯಿ ಗಣಯಾಗ, ಹೀಗೆ ನಿರಂತರವಾಗಿ ಹದಿನೇಳನೇ ತಾರೀಕಿನ ಹದಿನೇಳನೇ ಹದಿನೇಳನೇ ತಾರೀಕಿನ ತನಕ ನೂರ ಒಂದು ಕಾಯಿ ಗಣಯಾಗ, ಕೊನೆಯ ನಾಲ್ಕು ದಿವಸಗಳಲ್ಲಿ ಇನ್ನೂರು ಕಾಯಿಯಂತೆ ನಾಲ್ಕು ಎರಡು ಎರಡು ಕುಂಡಗಳಲ್ಲಿ ಗಣಯಾಗ, ಒಟ್ಟಿಗೆ ಒಂದು ಸಾವಿರದ ಎಂಟು ಕಾಯಿಯ ಗಣಯಾಗ ಈ ಕ್ಷೇತ್ರದಲ್ಲಿ ನಡೆಯಲಿಕ್ಕೆ ಇದೆ. ಹದಿನೇಳನೇ ತಾರೀಕಿನಂದು ಇಲ್ಲಿ ನೆಲೆಯಾಗಿರ್ತಕ್ಕಂತಹ ಬಲಮುರಿ ಗಣಪತಿಗೆ ಕೊಪ್ಪರಿಗೆಪ್ಪ ಸೇವೆ ನಡೀತಾ ಇದೆ. ಹಾಗೂ ಹದಿನೇಳನೇ ತಾರೀಕು ಸಾಯಂಕಾಲ ಬ್ರಹ್ಮಕಲಶದ ನಿಮಿತ್ತವಾಗಿ ವಾಸ್ತುಕಲಾಪಗಳು, ಕಲಶಪೂರಣ ಇಂತಹ ಕಾರ್ಯಕ್ರಮಗಳೊಂದಿಗೆ ಸಂಪನ್ನವಾಗಿ ಮರುದಿವಸ ಹದಿನೆಂಟನೇ ತಾರೀಕಿನಂದು ದೇವರಿಗೆ ಬ್ರಹ್ಮಕುಂಭಾಭಿಷೇಕ ಸೇವೆ ನಡೆಯಲಿಕ್ಕಿದೆ. ಹಾಗೂ ಹತ್ತೊಂಬತ್ತನೇ ತಾರೀಕಿನಂದು ಲಕ್ಷ ತುಳಸಿ ಅರ್ಚನೆ ಸೇವೆ ನಡೆಯಲಿಕ್ಕೆ ಇದೆ. ಇದರ ಒಟ್ಟಿಗೆ ದಿನಾ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿಕ್ಕೆ ಇದೆ. ಈ ಎಲ್ ಹಾಗೂ ಕೊನೆಯ ದಿವಸ ಹದಿನೆಂಟನೇ ತಾರೀಕು ಬೆಳಗಿನಿಂದ ಹಿಡಿದು ಇಪ್ಪತ್ತನೇ ತಾರೀಕಿನ ಬೆಳಗ್ಗಿನ ತನಕ ಸುಮ್ ಐವತ್ತು ಗಂಟೆಗಳ ಕಾಲ ನಿರಂತರವಾಗಿ ಐವತ್ತು ತಂಡಗಳಿಂದ ಕುಣಿತ ಭಜನೆ ಎಂದು ವಿಶಿಷ್ಟವಾದಂತಹ ಬಹಳ ಉತ್ತಮ ಕಾರ್ಯಕ್ರಮ, ದೇವರಿಗೆ ಪ್ರೀತಿಯ ಒಂದು ಕಾರ್ಯಕ್ರಮ ಈ ಜಾಗದಲ್ಲಿ ನಡೆಯಲಿಕ್ಕೆ ಇದೆ. ಎಲ್ಲ ಕಾರ್ಯಕ್ರಮಗಳು ಕೂಡ ಭಗವದ್ಭಕ್ತರು ಆಗಮಿಸಿ ತನುಮನ ಧನ ಸಹಾಯದೊಂದಿಗೆ ಸಹಕರಿಸಿ ಈ ಕಾರ್ಯಕ್ರಮ ಯಶಸ್ಸಿಗೆ ಕಾರಣಭೂತರಾಗಿ ದೇವರ ಪರಶುರಾಮ ದೇವರಿಗೆ ಪೂರ್ಣ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಪರಶುರಾಮ ದೇವಸ್ಥಾನ ಕುಂಜಾರುಗಿರಿ ಇಲ್ಲಿ ಭಜನಾ ಸೇವೆ ನೀಡುತ್ತಿರುವಂಥ ಶ್ರೀ ಪರಶುರಾಮ ಭಜನಾ ಮಂಡಳಿಯ ಸ್ವರ್ಣ ಸಂಭ್ರಮ ಐವತ್ತನೇ ಭಜನಾ ಮಂಗಳೋತ್ಸವ ಜನವರಿ ಹನ್ನೊಂದರಿಂದ ಇಪ್ಪತ್ತರವರೆಗೆ ಜರುಗಲಿದ್ದು, ಹಿರಿಯರು ಕಟ್ಟಿದಂಥ ಭಜನಾ ಮಂಡಳಿಯ ಸವಿನೆನಪನ್ನು ಮೆಲುಕು ಹಾಕುತ್ತಾ ಐವತ್ತು ವರ್ಷಗಳ ಈ ಸಂಭ್ರಮವನ್ನು ಎಲ್ಲ ಸದ್ಭಕ್ತರೊಂದಿಗೆ ಹಂಚಿಕೊಂಡು ಭಕ್ತಿ ಶ್ರದ್ಧೆಯಿಂದ ಆಚರಿಸಬೇಕೆಂಬ ಸಂಕಲ್ಪವನ್ನು ಮಾಡಿಕೊಂಡಿದ್ದೇವೆ. ಈ ರೀತಿ ನಿರಂತರ ಭಜನಾ ಸೇವೆಗಳು ಎಲ್ಲ ಸದ್ಭಕ್ತರ ಕೂಡಿಕೊಂಡು ಸುಮಾರು ಒಂದು ಸಾವಿರಕ್ಕೂ ಮಿಕ್ಕಿ ಮನೆಗಳಲ್ಲಿ ಮನೆ ಮನೆ ಭಜನೆಯನ್ನು ಮಾಡಿಕೊಳ್ಳುತ್ತಾ ಇದೀಗ ದೇವಸ್ಥಾನದಲ್ಲಿ ಪ್ರತಿದಿನ ಜಿಲ್ಲೆಯ ಎಲ್ಲ ಭಜನಾ ಮಂಡಳಿಗಳು ಬಂದು ಭಜನಾ ಸೇವೆಯನ್ನು ನೀಡುತ್ತಾ ಬರುತ್ತಿದ್ದಾರೆ. ಅದೇ ರೀತಿ ಜನವರಿ ಹನ್ನೊಂದರಿಂದ ದಿನ ಮೂರು ಭಜನಾ ಮಂಡಳಿಗಳು ಸೇವೆ ನೀಡುತ್ತಾ ಹದಿನೇಳರವರೆಗೆ ತಮ್ಮ ಸೇವೆಯನ್ನು ಮಾಡಲಿಕ್ಕಿದ್ದಾರೆ. ತಾರೀಕು ಹದಿನೆಂಟರಂದು ಈ ಐವತ್ತು ವರ್ಷಗಳ ಸಂಭ್ರಮವನ್ನು ಐವತ್ತು ಭಜನಾ ಮಂಡಳಿಗಳ ಮುಖಾಂತರ ನಿರಂತರ ಐವತ್ತು ಗಂಟೆಗಳ ಐವತ್ತು ತಂಡಗಳ ಕುಣಿತ ಭಜನೆಯನ್ನು ಮಾಡಬೇಕು. ದೇವರನ್ನು ಒಲಿಸ್ ಒಲಿಸಿ ಒಲಿಸಿಕೊಳ್ಳಬೇಕು ಕೊಳ್ಳಬೇಕೆಂಬ ನಿರ್ಧಾರವನ್ನು ಭಕ್ತಿಯಿಂದ ದೇವರನ್ನು ಒಲಿಸಿಕೊಂಡು ಈ ಭಜನಾ ಸೇವೆ ಮಾಡಬೇಕೆಂದು ನಾವೆಲ್ಲ ಯೋಚನೆಯನ್ನು ಮಾಡಿಕೊಂಡು ಹದಿನೆಂಟರ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಇಪ್ಪತ್ತರ ಬೆಳಗ್ಗೆ ಆರು ಗಂಟೆಯವರೆಗೆ ನಿರಂತರ ಐವತ್ತು ಗಂಟೆಗಳ ಪುನೀತ ಭಜನಾ ಸೇವೆ ನಡೆಯಲಿಕ್ಕಿದೆ. ಎಲ್ಲ ಕಾರ್ಯಕ್ರಮಗಳ ಮಧ್ಯದಲ್ಲಿ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಅದೇ ರೀತಿ ಹನ್ನೊಂದರಿಂದ ಹದಿನೇಳರವರೆಗೆ ಆರು ಗಂಟೆಯಿಂದ ಸಭಾ ಕಾರ್ಯಕ್ರಮಗಳೊಂದಿಗೆ ಧಾರ್ಮಿಕತೆಯ ಬಗ್ಗೆ ಪ್ರವಚನ ಮಾಲೆಯು ನಡೆಯಲಿಕ್ಕಿದೆ. ಮಠಾಧೀಶರ ಉಪಸ್ಥಿತಿಯಲ್ಲಿ ಅವರ ಅಮೃತ ಹಸ್ತದೊಂದಿಗೆ ಉದ್ಘಾಟನೆ ಹಾಗೂ ಆಶೀರ್ವಚನ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಹಲವಾರು ಸಮಾಜದಲ್ಲಿ ಸೇವೆ ನೀಡುತ್ತಿರುವಂಥ ಗಣ್ಯರ ಉಪಸ್ಥಿತಿಯು ಈ ವೇದಿಕೆಯಲ್ಲಿ ಇರಲಿಕ್ಕಿದೆ. ತದನಂತರ ಹೆಸರಾಂತ ಸುಪ್ರಸಿದ್ಧ ನೃತ್ಯ ಕಲಾವಿದರ ಹಾಗೂ ಸಂಗೀತಗಾರರ ಕಾರ್ಯಕ್ರಮಗಳು ಹಾಗೂ ತುಳುನಾಡಿನ ಗಂಡು ಕಲೆ ಯಕ್ಷಗಾನ ಕಾರ್ಯಕ್ರಮವೂ ನಡೆಯಲಿಕ್ಕಿದೆ. ಎಲ್ಲ ಕಾರ್ಯಕ್ರಮಗಳು ಈ ಒಂದು ಕುಂಜಾರುಗಿರಿ ಕ್ಷೇತ್ರದಲ್ಲಿ ನಡೆಯಲಿಕ್ಕಿದ್ದು, ಎಲ್ಲ ಆಸ್ತಿಕ ಮಹಾಶಯರು ಈ ಒಂದು ಯಾಗ ಯಜ್ಞದಲ್ಲಿ ಪಾಲ್ಗೊಂಡು ಶ್ರೀದೇವರ ದರ್ಶನ ಹಾಗೂ ಪ್ರಸಾದವನ್ನು ಸ್ವೀಕರಿಸಿಕೊಂಡು ಕೃತಾರ್ಥರಾಗಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ಓಂ ಶ್ರೀ ಪರಶುರಾಮ ವಿಜಯತೆ ನಮಃ. ನಮ್ಮ ಒಂಜಿ ತಿಂಗಳು ದಿಂಚಿ ನಮ್ಮ ಕರಸೇವೆ ಮಲ್ತೊಂದುಲ್ಲ. ಮುಲ್ತ ಜವನೇರು ಬೊಕ್ಕ ಭಜನಾ ಮಂಡಳಿದ ಸದಸ್ಯರು ಬೊಕ್ಕ ಊರ್ದಾಗುಲ್ಲ ಬತ್ತದು ಮಸ್ತ್ ಸಹಾಯ ಮಲ್ತೊಂದುಲ್ಲೆರ್. ನಮ್ಮ ಒವ್ವೇ ಕೆಲಸಗಾವಡ್ ನಮ್ಮ ಮೂಲಿತ್ತಿನ ಕ್ಲಿಯರ್ ಮಲ್ಪರೆ, ಕ್ಲೀನ್ ಮಲ್ಪರೆ, ಅತ್ತ ಒಂದೆ ಪರಿಸರ ಇತ್ತಿನ ಮುಲ್ಪ ಪರಿಸರಡು ಸೈಡ್ ಇತ್ತಿನ ಕಸ ಅವೇ ಬೊಕ್ಕ ದುಂಬು ಮಲ್ದಿನ ಮತ ಲೋಟೆ ತಟ್ಟೆ ಅವು ಮತ ದಕ್ಕದಿತ್ತಿನ ಇತ್ತಂಡು ಅವೇನು ಕ್ಲೀನ್ ಮಲ್ತೇರು. ಬೊಕ್ಕ ನಮ್ಮ ಅರ್ಜೆಂಟ್ ಇತ್ತಿನ ಕೆಲಸ ಮತ್ತು ಕ ಹಾಸಿ ಕಲ್ಲು ಮತ ಪಾಡ್ನ ಐಕ್ ಬೋಡಾಯಿನ ಮಣ್ಣು ಅವು ಒಂದು ಮತ ಕ್ಲಿಯರ್ ಮಲ್ತದು ಅವಿನ ಸೈಡಿಗೆ ಪಾಡ್ದು ಆಯ್ನಾತ್ ಬೇಗ ಕೆಲಸ ಮಲ್ಪುನಕ ಸಹಾಯ ಮಲ್ತೇರು. ಮುಲ್ತ ಜವನೇರ್ಲ ಬೊಕ್ಕ ಮಂಡಳಿದ ಸದಸ್ಯರ್ಲ ಬೊಕ್ಕ ಊರ್ದಾಗುಲ್ಲ.
ಓಂ ಶ್ರೀ ಪರಶುರಾಮ ವಿಜಯತೆ. ದುರ್ಗಾದೇವಿಗೆ ವಂದಿಸುತ್ತಾ ನಮ್ಮ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರಾಂತ ಪರಶುರಾಮ ದೇವಸ್ಥಾನ, ಕುರ್ಕಾಲು ಗ್ರಾಮ, ಕುಂಜಾರುಗಿರಿ. ಇಲ್ಲಿ ಸುಮಾರು ಎರಡು ಮೂರು ತಿಂಗಳಿಂದ ಪರಶುರಾಮ ಭಜನಾ ಮಂಡಳಿಯ ಸ್ವರ್ಣ ಸಂಭ್ರಮದ ಒಂದು ಪೂರ್ವ ತಯಾರಿ ನಡೀತಾ ಇದೆ. ಎಲ್ಲ ಸದ್ಭಕ್ತರು ಕೂಡಿಕೊಂಡು ಈ ಒಂದು ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು, ವೈದಿಕ ಕಾರ್ಯಕ್ರಮ ಇರ್ಬೋದು ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಇದು ಸುಸೂತ್ರವಾಗಿ ನಡೆಯಲು ಬಹಳ ಶ್ರಮಪಟ್ಟಿದ್ದಾರೆ. ಮುಖ್ಯವಾಗಿ ಭಜನಾ ಮಂಡಳಿಯ ಕಿರಿಯ ಸದಸ್ಯರು ಸುಮಾರು ಎರಡು ಮೂರು ತಿಂಗಳಿಂದ ಕರಸೇವೆಯ ಮೂಲಕ ತಮ್ಮ ಸೇವೆಯನ್ನು ನೀಡಿದ್ದಾರೆ. ಹಾಗೆಯೇ ಈ ಒಂದು ದೇವಸ್ಥಾನದ ಒಂದು ರೂಪುರೇಷೆಯನ್ನು ಮಾಡಿ ಜೀರ್ಣೋದ್ಧಾರವನ್ನು ಮಾಡಿ, ಅದು ಹಾಸುಗಲ್ಲಿರ್ಬೋದು, ಮೇಲಿನ ತಗಡಿನ ಚಪ್ಪರ ಇರ್ಬೋದು ಅಥವಾ ಸುತ್ತ ಆವರ್ಕ ಇರ್ಬೋದು, ಇವುಗಳನ್ನೆಲ್ಲ ನವೀಕರಣ ಮಾಡುವಂಥ ಒಂದು ಒಳ್ಳೆಯ ಕೆಲಸವನ್ನು ಇಲ್ಲಿಯ ಗ್ರಾಮಸ್ಥರ ಒಟ್ಟಿಗೆ ಸೇರಿಕೊಂಡು ಭಜನಾ ಮಂಡಳಿಯ ಶ್ರೀ ಪರಶುರಾಮ ಭಜನಾ ಮಂಡಳಿಯ ಸದಸ್ಯರು ಮಾಡ್ತಾ ಇದ್ದಾರೆ. ಈ ಪರಶುರಾಮ ಭಜನಾ ಮಂಡಳಿ ಕಳೆದ ಐವತ್ತು ವರ್ಷಗಳಿಂದ ಈ ಒಂದು ಭಜನಾ ಸೇವೆಯನ್ನು ಇಲ್ಲಿ ಮಾಡ್ತಾ ಬಂದಿದೆ. ಜಿಲ್ಲೆಯ ಎಲ್ಲ ಭಜನಾ ಮಂಡಳಿಗಳನ್ನು ಇಲ್ಲಿ ಆಹ್ವಾನಿಸಿ ಅವರಿಂದ ಭಜನಾ ಸೇವೆಯನ್ನು ಕೂಡ ಅವರು ಮಾಡಿಕೊಂಡಿದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದವನ್ನು ನಾನು ತಿಳಿಸ್ತಾ ಇದ್ದೇನೆ.